ಆತನೂ ಸೇರಿದಂತೆ ಆ ಹಿರೇಮಠ ಪರಿವಾರದ ಎಲ್ಲ ಬಂಧು ಬಾಂಧವರೇ, ಸಂಗೀತ ಕಲಾಬಳಗವೇ, ಸಂಚಾಲಕರಾದ ಮಡಿವಾಳೆಯ ಶಾಸ್ತ್ರಿಗಳವರೇ, ವೇದಿಕೆ ಮುಂಭಾಗದಲ್ಲಿ ಶುಭ ಹಾರೈಸಲಿಕ್ಕಾಗಿ ಗುರುಗಳ ದರ್ಶನಕ್ಕಾಗಿ ಬಂದಂಥ ಎಲ್ಲ ಭಕ್ತ ಬಂಧುಗಳೇ, ವಾತ್ಸಲ್ಯ ಮೂರ್ತಿಗಳಾದ ತಾಯಂದಿರೇ, ಸುದ್ದಿ ಮಾಧ್ಯಮದ ಪ್ರತಿನಿಧಿಗಳವರೇ, ಮುದ್ದು ಮಕ್ಕಳೇ, ಸೇರಿದಂಥ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು, ಬಸವಾದಿ ಪ್ರಮಥರು, ಉಜ್ಜಯಿನಿ ಪೀಠದ ಕ್ಷೇತ್ರನಾಥ ಜಗದ್ಗುರು ಮರುಳಸಿದ್ಧರು, ಜಗನ್ಮಾತೆ ಗೌರಿದೇವಿ ಅನಂತ ಸನ್ಮಂಗಲಗಳನ್ನ ಅನುಗ್ರಹಿಸಲಿ ಅನ್ನುವಂಥ ಶುಭ ಹಾರೈಕೆಗಳನ್ನ ಆಶೀರ್ವಾದ ಮಾಡತಕ್ಕಂಥವರಾಗಿದ್ದಾರೆ. ಈ ನಾಡು ಸಮೃದ್ಧವಾಗಲಿ, ಸುಭಿಕ್ಷವಾಗಲಿ, ಒಳ್ಳೆಯ ಮಳೆಯಾಗಲಿ, ಒಳ್ಳೆಯ ಬೆಳೆಯಾಗಲಿ, ಬೆಳೆಗೆ ತಕ್ಕ ಮಾರುಕಟ್ಟೆ ಮೌಲ್ಯ ದೊರೆತು ಈ ದೇಶದ ಬೆನ್ನೆಲುಬು ಅನಿಸಿಕೊಂಡಂತ ಅನ್ನದಾತ ರೈತನ ಬದುಕು ಉತ್ತಮಗೊಳ್ಳಲಿ, ಎಲ್ಲರ ವ್ಯವಹಾರ ವ್ಯಾಪಾರ ಉದ್ಯೋಗಗಳು ಅಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಸಂತಾನಾಪೇಕ್ಷಿ ದಂಪತಿಗಳಿಗೆ ದೇಶಭಕ್ತ, ವಿದ್ಯಾ ವಿನಯ ಸಂಸ್ಕಾರವಂತ ಧರ್ಮನಿಷ್ಠ ಮಕ್ಕಳು ಹುಟ್ಟುವಂತಾಗಲಿ, ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನೋದಕ್ಕಿಂತ ಬದಲಾಗಿ ನಾವೆಲ್ಲರೂ ಈ ದೇಶದ ಸತ್ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಭಾರತೀಯರು ಅನ್ನುವಂಥ ಸಮನ್ವಯ ಭಾವ ಎಲ್ಲರಲ್ಲೂ ಒಡಮೂಡುವಂತಾಗಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ. ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ ಜನನಿ ಮಂಗಲ ಕಾರ್ಯಾಲಯವನ್ನ ಲೋಕಾರ್ಪಣೆ ಮಾಡಿದ್ದೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಿಮಗೆಲ್ಲ ಗೊತ್ತಿರಲಿ, ಜಗತ್ತಿನ ಮೂಲ ಆದಿಶಕ್ತಿ, ಆಕೆಯೇ ಮೊಟ್ಟ ಮೊದಲ ಜನನಿ. ಕನ್ನಡದೊಳಗೆ ಒಂದು ಮಾತಿದೆ, ಜನನಿ ತಾನು ಮೊದಲ ಗುರು, ಮನೆಯ ಮೊದಲ ಪಾಠಶಾಲೆ. ಜನನಿಯಿಂದ ನಾವೆಲ್ಲ ಏನು ಮಾತು ಕಲ್ತಿದ್ದೀವಿ, ನಾವೆಲ್ಲ ಧನ್ಯರು ಅನ್ನುವಂಥದ್ದು.
ಇವತ್ತು ನಾವು ಜಗದ್ಗುರುಗಳಾಗಿರ್ಬೋದು, ಇವರೆಲ್ಲ ಸ್ವಾಮೀಜಿಗಳಾಗಿರ್ಬೋದು, ಅವರು ಶಾಸಕರಾಗಿರ್ಬೋದು, ಯಾರೋ ಒಬ್ಬ ರಾಷ್ಟ್ರಪತಿಗಳಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ಯಾವುದೇ ಆಕಾರ, ರೂಪ, ಯೌವನ, ಅಧಿಕಾರ, ಅಂತಸ್ತು, ಸಂಪತ್ತನ್ನು ಗಳಿಸಿರ್ಬೋದು. ಆದರೆ ಆ ಎಲ್ಲದಕ್ಕಿಂತ ಮುಂಚೆ ನಾವೆಲ್ಲರೂ ನಮ್ಮ ತಂದೆ ತಾಯಿ ಹೆತ್ತ ಮಕ್ಕಳು ಅನ್ನುವಂಥದ್ದನ್ನು ಯಾರು ಕೂಡ ಮರಿಬಾರದು. ಜನನಿ ಮಾಡತಕ್ಕಂಥ ತ್ಯಾಗ, ಒಬ್ಬ ತಾಯಿ ಕೊಡ್ತಕ್ಕಂಥ ಮಮತೆ, ಒಂದು ಹೆಣ್ಣು ಮಾಡತಕ್ಕಂತಹ ಆ ಮನೆಯ ಎಲ್ಲ ಪೋಷಣೆ, ಲಾಲನೆ, ಪಾಲನೆ ಜಗತ್ತಿನಲ್ಲಿ ಮತ್ತೊಂದು ಶಕ್ತಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನೀವು ಯಾವ ಋಣವನ್ನಾದ್ರೂ ಬೇಕಾದ್ರೆ ತೀರಿಸ್ಬೋದಂತೆ, ತೀರಿಸದೇ ಇದ್ರೆ ಬಂದು ತೀರಿಸ್ಕೊಂಡು ತಗೊಂಡು ಹೋಗ್ತಾರೆ ಬ್ಯಾಂಕ್ನವರು. ಆದ್ರೆ ಹೆತ್ತ ತಾಯಿಯ ಋಣವನ್ನ ಯಾವ ಕಾಲಕ್ಕೂ ಕೂಡ ತೀರಿಸೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮಗ ಕೇಳಿದಂತ ಅವತ್ತಿನ ಕಾಲ, ಅವಾಗ ನಿನ್ ಋಣ ತೀರಿಸ್ಬೇಕು, ನಾನು ಏನ್ ಮಾಡಬೇಕು? ಆ ತಾಯಿ ಅಂದ್ಲು, ಕಾಶಿಗೆ ಹೋಗಬೇಕು, ಗಂಗಾ ಸ್ನಾನ ಮಾಡಬೇಕು, ವಿಶ್ವನಾಥನ ದರ್ಶನ ಮಾಡಿಸ್ಬೇಕಪ್ಪ, ಆಮೇಲೆ ಹೇಳ್ತೀನಿ ಅಂತ. ಯಾವುದೇ ಸಾರಿಗೆ ವ್ಯವಸ್ಥೆಗಳಿರಲಿಲ್ಲ. ಹೇಗ ಶ್ರವಣ ಕುಮಾರ ಬಿದಿರಿನ ಬುಟ್ಟಿಯೊಳಗ ತಂದೆ ತಾಯಿಗಳನ್ನು ಹೊತ್ತುಕೊಂಡು ತೀರ್ಥಯಾತ್ರೆ ಮಾಡಿಸಿದ್ನೋ ಹಾಗೆ ಇವನು ಕೂಡ ಒಂದು ಬಿದಿರಿನ ಬುಟ್ಟಿಯೊಳಗ ಅವನ್ನು ಕೂಡಿಸಿದ, ತಲೆ ಮೇಲೆ ಹೊತ್ತುಕೊಂಡ ಕಾಶಿಗೆ ನಡೆದ. ನಡೆದ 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 ಆರು ತಿಂಗಳು ಹಿಡಿತು ಕಾಶಿ ಮುಟ್ಟೋದಕ್ಕೆ ಈ ಊರಿಂದ. ಅವನು ಬಹಳ ಸಂತೋಷ ಆಯ್ತು. ತಾಯಿಗೆ ಗಂಗಾ ಸ್ನಾನ ಮಾಡಿಸಿದ, ವಿಶ್ವನಾಥನ ದರ್ಶನ ಮಾಡಿಸಿದ, ಸಾಷ್ಟಾಂಗ ನಮಸ್ಕಾರ ಮಾಡಿ, ಅವ್ವ ಇವತ್ತಿಗೆ ನನ್ನ ಋಣ ತೀರ್ತು ಅನ್ನೋ. ಆ ಮಾತು ಹೇಳಿದ ಮಗನಿಗೆ ಆ ತಾಯಿ ಹೇಳ್ತಾಳೆ, ಮಗನಿಗೆ ನಮ್ಮೂರಿಂದ ಕಾಶಿಗೆ ಬರೋಕೆ ಆರು ತಿಂಗಳು ಹಿಡಿತು. ಈ ಆರು ತಿಂಗಳ ಅವಧಿಯೊಳಗ ನೀನು ಎಷ್ಟು ಸರ ಹೊತ್ಕೊಂಡಿಯ, ವಜ್ಜಿಯಾದಾಗ ಎಷ್ಟು ಸರ ಕೆಳಗಿಳಿಸಿಯ ಲೆಕ್ಕನೇ ಇಲ್ಲ.
ನಿನಗೆ ಸುಸ್ತಾದಾಗ ಒಜ್ಜಿ ಆದಾಗ ಮತ್ತೆ ಕೆಳಗಿಳಿಸಿಯ, ವಿಶ್ರಾಂತಿ ತಗೊಂಡು ಆರಾಮ್ ಮಾಡ್ಕೊಂಡು ಮತ್ತೆ ಎತ್ಕೊಂಡು ಮತ್ತೆ ಮುಂದಕ್ಕೆ ದಾರಿ ಬಂದೀಯ. ಹೀಗೆ ಸಾವಿರಾರು ಸಾರಿ ಎತ್ಕೊಂಡಿಯ, ಸಾವಿರಾರು ಸಾರಿ ಕೆಳಗಿಳಿಸಿಯ, ಕೊನೆಗೆ ಕಾಶಿ ಕರ್ಕೊಂಡ್ ಬಂದೀಯ. ಒಂದು ನೆನಪಿಟ್ಕೋ, ನಿನ್ನನ್ನ ನನ್ನ ಗರ್ಭದೊಳಗ ಹೊಟ್ಟಿಯೊಳಗ ಒಂದು ಸಾರಿ ಸೇರಿಸಿಕೊಂಡ ಮೇಲೆ ಕನಸು ಮನಸ್ಸಿನೊಳಗೂ ಕೂಡ ನಿನ್ನನ್ನ ಒಂಬತ್ತು ತಿಂಗಳು, ಒಂಬತ್ತು ದಿನ, ಒಂಬತ್ತು ಗಂಟೆ, ಒಂಬತ್ತು ನಿಮಿಷ, ಒಂಬತ್ತು ಸೆಕೆಂಡ್ ಆಗೋವರೆಗೂ, ಈ ಜಗತ್ತಿನಿಂದ ಹೊರಗೆ ಕರ್ಕೊಂಡು ಬರೋವರೆಗೂ ಕನಸು ಮನಸ್ಸಿನೊಳಗೂ ನಿನ್ನನ್ನ ಈ ಹೊಟ್ಟೆಯಿಂದ ಕೆಳಗಿಳಿಸಬೇಕು ಅಂತ ನಾನು ಆಲೋಚನೆ ಮಾಡಲಿಲ್ಲ. ನನಗೆಷ್ಟೇ ತ್ರಾಸಾದ್ರೂ, ಎಷ್ಟೇ ಕಷ್ಟ ಆದ್ರೂ, ಸಾಯುವಂತ ಪರಿಸ್ಥಿತಿ ಬಂದರೂ ಕೂಡ ನನ್ನ ಮಗು ಚೆನ್ನಾಗಿರ್ಲಿ ಅಂತೇಳಿ ಬಯಸಿದವಳು, ಹತ್ತು ದೇವರನ್ನ ಪ್ರಾರ್ಥನೆ ಮಾಡಿದವಳು ನಾನು. ಇವತ್ತು ನೀನು ಚಂದ ಕಾಣ್ತಿರ್ಬೋದು, ಅಧಿಕಾರದಿಂದ ಯೌವನದಿಂದ ರೂಪ ಹೊಂದಿರ್ಬೋದು, ಆದ್ರೆ ನನ್ನೊಡಲ ಗರ್ಭದ ಅಸ್ಥಿ, ಮಾಂಸ, ರಕ್ತ, ಮೇಧಸ್ಸು, ನನ್ನ ಜೀವ, ನನ್ನ ಶರೀರದ ಅರ್ಧ ಭಾಗವನ್ನೇ ಧಾರೆ ಎರೆದು ಈ ಜಗತ್ತಿಗೆ ನೀನು ಬಂದಿದೀಯಾ. ಒಂದು ಜನ್ಮಲ್ಲ, ಹತ್ತು ಜನ್ಮಲ್ಲ, ನೂರು ಜನ್ಮ ಎತ್ತಿ ಬಂದ್ರು ಹೆತ್ತ ತಾಯಿಯ ಋಣವನ್ನು ನೀನು ತೀರಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಆ ತಾಯಿ ಮಗನಿಗೆ ಹೇಳ್ತಾರೆ. ಇದು ಸತ್ಯ. ತಂದೆಯ ಪಾತ್ರ ಬಹಳ ಕಡಿಮೆ, ಆದ್ರೆ ತಾಯಿ ತನ್ನೊಡಲೊಳಗ ಅಷ್ಟು ದಿನ ಆ ವೇದನೆ, ಆ ನೋವು, ಆ ಸಂಕಟ ಆಕೆಗೆ ಗೊತ್ತದ. ಅದಕ್ಕೆ ಶಾಸ್ತ್ರದೊಳಗ ಪ್ರಸವ ವೈರಾಗ್ಯ ಅಂತ ಕರೀತಾರೆ, ಪ್ರಸೂತಿ ವೈರಾಗ್ಯ. ಇನ್ನೊಮ್ಮೆ ನನಗೆ ಮಗುನೇ ಬೇಡ ಅಂತಿರ್ತಾಳಂತ, ಇನ್ನೊಮ್ಮೆ ನಾನು ಹೆರಿಗಿನೇ ಬೇಡ ಅಂತಿರ್ತಾಳಂತ. ಆದ್ರೆ ಯಾವಾಗ ಮುದ್ದು ಮಗುವಿನ ಮುಖ, ಆ ಮಗು ಅಳತಕ್ಕಂಥ ಲಾಲಿ ಹಾಡನ್ನ ಕೇಳಿದ ನೋಡಿದ ಆ ತಾಯಿ ಅಂತಳಂತ, ಇಂಥ ಹತ್ತು ಮಕ್ಕಳನ್ನು ಮತ್ತೆ ಹಡಿತೀನಿ ಅಂತಳಂತ. ಎಂಥ ತ್ಯಾಗ ಇರ್ಬೋದು, ಎಂಥ ಮಮತೆ ಇರ್ಬೋದು. ಅದಕ್ಕ ಶಾಸ್ತ್ರಕಾರ ಹೇಳಿದ್ರು, ವಿದ್ಯಾಸಮಂ ನಾಸ್ತಿ ಭೂಷಣಂ, ಭಾರ್ಯಾಸಮಂ ನಾಸ್ತಿ ತೋಷಣಂ, ಮಾತಾಸಮಂ ನಾಸ್ತಿ ಪೋಷಣಂ ಅಂತ ಕರೆದ್ರು. ಜಗತ್ತಿನೊಳಗೆ ಎಲ್ಲ ಕೊಡೋರದಾರ, ಏನು ಬೇಕಾದ್ರೂ ಮಾಡೋರದಾರ ದುಡ್ಡಿಗಾಗಿ. ಆದ್ರೆ ತಾಯಿ ಪ್ರೀತಿ, ಹೆತ್ತ ತಾಯಿ ಪ್ರೀತಿ, ಮಮತೆ ಏನಾದ್ರೂ ಕೂಡ ಮಗನಿಗಾಗಿ ಕರುಳಿನಿಂದ ಬರ್ತಕ್ಕಂಥ ಆ ಪ್ರೇಮ ಇದೆಯಲ್ಲ, ಅದು ಕೇವಲ ಹೆತ್ತ ತಾಯಿಯಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನು ಮರೆಯಬಾರದು. ಅದಕ್ಕೆ ಗಾದೆ ಮಾತೊಳಗೆ ಎಷ್ಟು ಚಂದ ಹೇಳಿದ್ದಾರೆ, ಉಪ್ಪಿಗಿಂತ ರುಚಿ ಇಲ್ಲ, ಮುಂದೆ ತಾಯಿಗಿಂತ ಬಂಧುವಿಲ್ಲ. ಇನ್ನೊಂದು ಮಾತು ಬರ್ತದೆ ಕನ್ನಡದೊಳಗೆ, ಕಣ್ಣರಿಯದಿದ್ದರೂ ಕರುಳರಿಯದಿದ್ದೀತೆ. ಇವತ್ತಿನ ಮಕ್ಕಳು ಹುಟ್ಟ್ಯಾರ, ಜನಪದದೊಳಗೆ ಬಹಳ ಚಂದ ಹೇಳ್ತಾರೆ, ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳನ್ನ ಮರಿಬೇಡ. ಒಬ್ಬ ಮಗ ಮರ್ತ, ಹೆಂಡತಿ ಮಾತು ಕೇಳಿದ, ನಾನ್ ಈ ಮನೆಯೊಳಗಿರ್ಬೇಕು ಅಂದ್ರೆ ನಿಮ್ಮವ್ ಇರಬಾರ್ದು, ಆಕಿನ ಕೊಂದವ ಅಂತ. ತಾಯಿ ಕೊಂದ ಮಕ್ಕಳು ಪಾಪಿ ಮಕ್ಕಳು ಅದರ ಜಗತ್ತಿನೊಳಗೆ. ಕಾಡಿಗೆ ಕರ್ಕೊಂಡು ಹೋದ, ಒಂದು ದೊಡ್ಡ ಬಂಡೆಗಲ್ಲು ತಗೊಂಡ, ತಾಯಿ ತಲೆ ಮೇಲೆ ಎತ್ತಿ ಹಾಕಿದ, ತಾಯಿ ತಲೆ ಒಡಿತು, ರಕ್ತ ಧಾರಾಕಾರವಾಗಿ ಸುರಿತು. ಇನ್ನೇನು ಆ ತಾಯಿ ಕೊನೆಯುಸಿರು ಎಳಿಬೇಕು. ಇವನಿಗೆ ಬಹಳ ಖುಷಿ ಆಯ್ತು, ಏನು ನಾನು ಗಂಡ ಹೆಂಡತಿ ಚೆನ್ನಾಗಿರ್ಬೋದಲ್ಲ. ತಿರುಗಿದ ಮನೆ ಕಡೆಗೆ ಇನ್ನೂ ಒಂದು ಹೆಜ್ಜೆ ಇಡಲಿಲ್ಲ, ಯಾವ ಕಲ್ಲು ತಗೊಂಡು ತಾಯಿ ತಲೆ ಒಡೆದಿದ್ದ ಅದೇ ಕಲ್ಲಿಗೆ ಎಡೆ ಇವನು ಬಿದ್ದ, ಇವನು ತಲೆನೂ ಒಡಿತು. ಇವನು ಬಾಯಿಂದ ಬಂದಂತ ಮೊದಲನೇ ಮಾತು ಯಾವುದು ಅವಾಗ? ನೀವು ಯಾರಾದ್ರೂ ಎಡವಿದ್ರೆ ನೋವಾದ್ರೆ ಯಾರಾದ್ರೂ ಅಪ್ಪ ಅಂತೀರಿ? ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಎಲ್ಲರ ಬಾಯಿಯೊಳಗೆ ಬರುವಂತ ಮಾತು ಯಾವುದು? ಅಮ್ಮ ಅಂತ. ಯಾಕಂದ್ರೆ ಅಮ್ಮ ಕೊಟ್ಟ ಶರೀರ ಇದು, ತಾಯಿ ಕೊಟ್ಟ ಬಳವಳಿ ಇದು, ತಾಯಿ ಕೊಟ್ಟ ಕೊಡುಗೆ ಇದು. ನಾವು ಯೌವನದಿಂದ ಹೇಳ್ತೀವಿ, ಗರ್ವದಿಂದ ಹೇಳ್ತೀವಿ, ಅಧಿಕಾರ ಎಲ್ಲ ಬಂದ ಮೇಲೆ ಮರೆತು ಬಿಡ್ತೀವಿ. ಆ ತರ ತಾಯಿ ಜನ್ಮ ಕೊಡದೆ ಹೋಗಿದ್ರೆ ನಾವೆಲ್ಲಿರ್ತಿದ್ವಿ? ಈ ಜಗತ್ತಿಗೆ ಕರ್ಕೊಂಡು ಬರದೇ ಹೋಗಿದ್ರೆ ಅಮ್ಮ ಅಂತ ಕೂಗಿದ. ಕೊನೆ ಕ್ಷಣಗಳನ್ನ ಎಣಿಸ್ತಾ ಇರ್ತಕ್ಕಂಥ ಆ ತಾಯಿ ಈ ಶಬ್ದ ಕೇಳಿಸ್ಕೊತಾಳೆ. ಆ ತಾಯಿಯ ಕರುಳು ಕೂಗಿ ಹೇಳ್ತದಂತ, ವಿದ್ಯಾ ಮಗನೇ ನೋವಾಯ್ತಾ ಅಂದ್ರೆ ತನ್ನನ್ನ ಕೊಂದ, ತನಗೆ ಕೆಡುಕು ಮಾಡಿದ ಮಕ್ಕಳನ್ನು ಕೂಡ ಕ್ಷಮಿಸುವ, ಪ್ರೀತಿಸುವ ಗುಣ ಯಾರಲ್ಲಾದ್ರೂ ಇದ್ರೆ ಅದು ಹೆತ್ತ ತಾಯಿಯಲ್ಲಿ ಮಾತ್ರ ಅನ್ನುವಂಥದ್ದನ್ನ ಯಾರೂ ಕೂಡ ಮರಿಬಾರದು. ಅದಕ್ಕೆ ಶಂಕರಾಚಾರ್ಯ ಒಂದು ಕಡೆಗೆ ಒಂದು ಮಾತು ಬರ್ಕೊಂಡು ಬರ್ತಾರೆ, ಕುಪುತ್ರೋ ಜಾಯೇತ ಕ್ವಚಿತ್ತಪಿ ಕುಮಾತ ನ ಭವತಿ. ಜಗತ್ತಿನೊಳಗೆ ಕೆಟ್ಟ ಮಕ್ಕಳು ಹುಟ್ಟಬೋದಂತ, ಆದ್ರೆ ಕೆಟ್ಟ ತಾಯಿ ಈ ಜಗತ್ತಿನೊಳಗೆ ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಬರ್ಕೊಂಡು ಬರ್ತಾರೆ.
ಸ್ವಾಮಿ ವಿವೇಕಾನಂದರು ಇನ್ನೊಂದು ಇಂಥದೇ ಒಂದು ಉದಾಹರಣೆ ಹೇಳ್ತಾರೆ. ಯಾಕೆ ಮಾತು ಹೇಳ್ತೀವಿ ಅಂದ್ರೆ, ಜನನಿ ಮಂಗಲ ಕಾರ್ಯಾಲಯ, ಎಷ್ಟು ಜನ ಇಲ್ಲಿ ಕೂತೀವಿ, ನಿಮ್ ನಿಮ್ಮ ಹೃದಯ ಮುಟ್ಟಿ ನೀವು ನೋಡ್ಕೋಬೇಕು. ನನ್ನ ತಾಯಿನ ಪ್ರೀತಿ ಮಾಡ್ತಾ ಇದ್ದೀನ, ನನ್ನ ತಾಯಿನ ಚೆನ್ನಾಗಿ ನೋಡ್ಕೋತಾ ಇದ್ದೀನ, ನನ್ನ ಹೆತ್ತವರನ್ನ ನಾನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನ. ಒಂದ್ ವೇಳೆ ನೋಡ್ಕೊಳ್ಳೋದ ನೋಡ್ಕೋತಿದ್ರೆ ಬಹಳ ಚಲೋ, ನೋಡ್ಕೊಳ್ಳೋದಿದ್ರೆ ಇವತ್ತಿನಿಂದ ನೀವು ಬದಲಾದ್ರೆ ಈ ಜನನಿ ಮಂಗಲ ಕಾರ್ಯಾಲಯ ಕಟ್ಟಿದ್ದಕ್ಕೂ ಉಜ್ಜಯಿನಿ ಜಗದ್ಗುರುಗಳು ಬಂದು ಉದ್ಘಾಟನೆ ಮಾಡಿದ್ದಕ್ಕೂ ಸಾರ್ಥಕ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ವಿವೇಕಾನಂದರ ಒಂದು ಪ್ರಸಂಗ ಬರೀತಾರೆ. ಅವರ ಜೀವನದೊಳಗೆ ಇಂಥದ್ದೊಂದು ಪ್ರಸಂಗ ನಡೀತದೆ. ಒಬ್ಬ ವ್ಯಕ್ತಿ ಬರ್ತಾನ, ಎಷ್ಟು ತಿಳುವಳಿಕೆ ಹೇಳಿದ್ರು ಕೇಳೋದಿಲ್ಲ ಅವ. ಅವನು ಹೆಂಡತಿನ ಹಿಂಗ ಕಾಡ್ತಾಳ, ನಿನ್ ತಾಯಿನ ಕಾಡಿಗೆ ಬಿಟ್ಟು ಬಾ, ಇಲ್ಲದ್ರೆ ನಾ ಚಲೋ ಇರೋದಿಲ್ಲ. ಬಾ ದಟ್ಟ ಕಾಡು, ಆ ಅಜ್ಜಿಗೆ ತಾಯಿ ಕಣ್ಣು ಕಾಣ್ತಾರಂಗಿಲ್ಲ. ಪುಟ್ಟಿ ಮೇಲೆ ಹೊತ್ತುಕೊಂಡು ಬಹಳ ಕಾಡಿನ ಒಳಗೆ ಹೋಗ್ತಾನ ಮಗ. ಅಂದ್ರೆ ವಾಪಸ್ ಬರಬಾರ್ದು ಈ ಯವ್ವ, ಗುರ್ತಾಗ್ಬಾರ್ದು ಆಕಿಗೆ ದಾರಿ, ಏನೂ ಗೊತ್ತಾಗ್ಬಾರ್ದು ಬರ್ಲಿಕ್ಕೆ, ಅಂತ ಪರಿಸ್ಥಿತಿ ನಿರ್ಮಾಣ ಮಾಡಬೇಕು ಅಂತೇಳಿ ದಟ್ಟ ಕಾಡಿನೊಳಗೆ ಹೋಗ್ತಾನ. ಆಶ್ಚರ್ಯ, ತಲೆ ಮೇಲೆ ಮಗ ಪುಟ್ಟಿ ಮೇಲೆ ಹೊತ್ಕೊಂಡಿದ್ನಲ್ಲ, ಆ ತಾಯಿ ಕಣ್ಣು ಕಾಣದೆ ಇದ್ರು ಕೈಗೆ ಸಿಕ್ಕ ಎಲೆಗಳೇನು ಸಿಕ್ತಿದ್ವಲ್ಲ, ಗಿಡ ಮರದ ಎಲೆಗಳು, ದಾರಿ ಉದ್ದಕ್ಕೂ ಅವನು ಹರಿದು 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 ಹೋಗಿದ್ದಿಲ್ಲ. ಇನ್ನೇನು ಕೊನೆಗೆ ಪುಟ್ಟಿಯಿಂದ ತಾಯಿ ಇಳಿಸಿದ, ನಮಸ್ಕಾರ ಮಾಡಿ, ಅವ್ವ ನನ್ನ ಕ್ಷಮಿಸ್ಬಿಡು, ನನ್ನ ಹೆಂಡತಿ ಹಿಂಗೆ ಹೇಳಿದಾಳ, ನಾನು ಬಿಟ್ಟು ಬರಾಕತ್ತೀನಿ, ಆದ್ರೆ ಕ್ಷಮಿಸು ಅಂದ. ಅವಾಗ ಆ ತಾಯಿ ಏನು ಮಾತಾಡ್ಲಿಲ್ಲ. ಆಯ್ತಪ್ಪ, ನೀನು ಸುಖವಾಗಿರು, ಆದ್ರೆ ದಾರಿ ಒಳಗ ಬರ್ಬೇಕಾದ್ರೆ ನೀನು ದಾರಿ ತಪ್ಪಬಾರ್ದು ಅಂತ ಹೇಳಿ, ನೀನು ವಾಪಸ್ ಮನೆಗೆ ಸರಿಯಾಗಿ ಹೋಗ್ಬೇಕು, ನೀನು ದಾರಿ ತಪ್ಪಬಾರ್ದು ಅಂತ ಹೇಳಿ ಗಿಡ ಮರದ ಎಲೆಗಳನ್ನೆಲ್ಲ ನಾನು ಕಿತ್ತು ಕಿತ್ತು ದಾರಿ ಉದ್ದಕ್ಕೂ ಬಿಸಾಕಿ ಬಂದೀನಿ. ಆ ಎಲೆಗಳು ಎಲ್ಲೆಲ್ಲಿ ಬಿದ್ದ ಆ ದಾರಿ ಹಿಡ್ಕೊಂಡು ಮನೆಗೆ ಹೋಗಪ್ಪ, ನೀನು ಒಳ್ಳೆ ದಾರಿ ಅಂತಂತ ಆ ತಾಯಿ. ಎಂತ ತಾಯಿಗಳಿರ್ತಾರೆ. ಇವತ್ತು ನಾವೆಲ್ಲ ನೆನೆಸ್ಬೇಕು, ಸ್ಮರಣೆ ಮಾಡ್ಬೇಕು. ನಮ್ಮ ದೇಶದ ಮಿಲಿಟರಿ ಒಳಗೆ ಸುಮಾರು ಇಪ್ಪತ್ತೊಂದು ಲಕ್ಷ ಜನ ಯುವಕರು, ಸೈನಿಕರು, ಅವರ ತಾಯಂದಿರ ತ್ಯಾಗದ ಪ್ರತಿಫಲವಾಗಿ, ಅವರ ತಂದೆ ತಾಯಂದಿರು ಮಾಡಿದಂಥ ತ್ಯಾಗದ ಪ್ರತಿಫಲವಾಗಿ ಭಾರತ ದೇಶದ ರಕ್ಷಣೆಯನ್ನ ಗಡಿಯುದ್ದಕ್ಕೂ ಕೂಡ ಮಾಡ್ತಾ ಇದ್ದಾರಲ್ಲ, ಈ ವೇದಿಕೆ ಮುಖಾಂತರವಾಗಿ ಆ ಎಲ್ಲ ಸೈನಿಕರ ಹೆತ್ತ ತಾಯಂದಿರಿಗೆ ವಿಶೇಷವಾದ ಅಭಿನಂದನೆಗಳನ್ನ ಈ ಜನನಿ ಮಂಗಲ ಕಾರ್ಯಾಲಯದ ಉದ್ಘಾಟನೆ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ನನ್ನ ಮಗ ಸೈನಿಕ ಆಗೋದು ಬೇಡ ಅಂತ ತಾಯಿ ಹೆಂಗಿದ್ರೆ ಈ ದೇಶ ಕಾಯೋರು ಯಾರು? ನನ್ನ ಮಗ ರೈತ ಆಗೋದು ಬೇಡ ಅಂದ್ರೆ ನಾಳೆ ಅನ್ನ ಕೊಡೋರು ಯಾರು? ವಿಚಾರ ಮಾಡಬೇಕು. ಎಲ್ಲರೂ ಡಾಕ್ಟರ್ ಆಗ್ಲಿಕ್ಕೆ ಆಗೋದಿಲ್ಲ, ಎಲ್ಲರೂ ರಾಜಕಾರಣಿಗಳಾಗೋದಕ್ಕಾಗೋದಿಲ್ಲ, ಎಲ್ಲರೂ ಶಿಕ್ಷಕರಾಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಭಗವಂತ ಕೊಟ್ಟಿರ್ತಕ್ಕಂಥ ಪಾಲಿಗೆ ಬಂದದ್ದು ಪಂಚಾಮೃತ, ಹಾಸಿಗೆ ಇದ್ದಷ್ಟು ಕಾಲು ಚಾಚಂತೆ ಇದೆಯಲ್ಲ, ಕೊಟ್ಟಿರ್ತಕ್ಕಂಥ ವೃತ್ತಿ ಒಳಗ ಪ್ರವೃತ್ತಿಯೊಳಗ ಖುಷಿ ಪಡ್ತಕ್ಕಂಥ, ದುಡಿಮೆ ಪಡ್ತಕ್ಕಂಥ, ಬೆವರು ಸುರಿಸ್ತಕ್ಕಂಥ ಗುಣ ಈ ದೇಶಕ್ಕಾಗಿ, ಈ ನಾಡಿಗಾಗಿ, ಈ ನುಡಿಗಾಗಿ, ನಮ್ಮ ಹೆತ್ತ ತಂದೆ ತಾಯಿಗಳಿಗಾಗಿ, ನಮ್ಮ ಧರ್ಮಕ್ಕಾಗಿ, ನಮ್ಮ ಸನಾತನ ಪರಂಪರೆಗಾಗಿ ನಾವು ದುಡಿತೀವಿ ಅನ್ನುವಂಥ ಸಂಕಲ್ಪ ಪ್ರತಿಯೊಬ್ಬ ಭಾರತೀಯನದ ಆಗಬೇಕು ಅನ್ನುವಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳೋದಕ್ಕೆ ಬಯಸ್ತೇನೆ. ಅದಕ್ಕೆ ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರವು ಅನ್ನುವ ಹಾಗೆ ಜಗತ್ತಿನ ತಂದೆ ತಾಯಿಗಳು ಆದರ್ಶ ದಂಪತಿಗಳು ಅನ್ನುವಂಥ ವಿಚಾರ ಬಂದಾಗ ನಮ್ಮ ಕಣ್ಮುಂದೆ ಬರ್ತಕ್ಕಂತಹ ದೇವತೆಗಳು ಅಂದ್ರೆ ಪಾರ್ವತಿ ಪರಮೇಶ್ವರ. ಬಹಳ ವರ್ಷ ಅತಿ ಮಧುರವಾದ ದಾಂಪತ್ಯ ಆಗಿತ್ತಪ್ಪ ಅಂತ ಕೇಳಿದ್ರೆ ಹ್ಯಾಂಗ್ ಕಾಣ್ತೀರಪ್ಪ ನೀವು ಅಂದ್ರೆ ಪಾರ್ವತಿ ಪರಮೇಶ್ವರ ಇದ್ದಂಗದಿರಿ ಅಂತ ಹೇಳುವಂತ ಪದ್ಧತಿ ನಮ್ಮಲ್ಲದ. ಯಾಕಂದ್ರೆ ಮುಕ್ಕೋಟಿ ದೇವತೆಗಳೇ ಪರಮಾತ್ಮ ಪರಶಿವನನ್ನ ದೇವೋಕ ದೇವ್ ಮಹಾದೇವಂತ ಯಾಕೆ ಕರೆದಿದ್ದಾರೆ ಅಂದ್ರೆ, ಅವ ತನ್ನ ಅರ್ಧಾಂಗಿ ಪಾರ್ವತಿಗೆ ತನ್ನ ಶರೀರದ ಅರ್ಧ ಭಾಗವನ್ನೇ ಧಾರೆ ಎರೆದು ನಿಜವಾದ ಅರ್ಥದೊಳಗ ಅರ್ಧ ಅಂಗವನ್ನ ಧರಿಸಿದವಳು ಅನ್ನುವಂತಹ ನಾಮಧೇಯವನ್ನು ಪಾರ್ವತಿಗೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿತ್ವ ಆ ಪರಮಾತ್ಮನು. ಹಾಗೆ ನಾಳೆ ಮದುವೆ ಆಗ್ತಕ್ಕಂತಹ ಈ ಮಂಗಲ ಕಾರ್ಯಾಲಯದಲ್ಲಿ ಮದುವೆ ಆಗ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಹೆಣ್ಣಿಗೆ ಗೌರವವನ್ನು ಕೊಡಬೇಕು. ಯಾವ ರೀತಿಯಾಗಿ ಪರಮೇಶ್ವರ ಪಾರ್ವತಿಗೆ ತನ್ನ ಮಾನದ ಗೌರವದ ಅರ್ಧ ಭಾಗವನ್ನ ಎರೆದನೋ, ಧಾರೆ ಎರೆದು ಕೊಟ್ಟನೋ, ಹಾಗೆ ನಿಜವಾದ ಅರ್ಥದೊಳಗೆ ಧಾರೆ ಎರೆದು ಕೊಡುವಂತ ಆದರ್ಶ ದಂಪತಿಗಳು ಈ ಕಲ್ಯಾಣ ಮಂಟಪದಲ್ಲಿ ಮದುವೆಯಾದ ಪ್ರತಿಯೊಬ್ಬರು ಆಗಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಬಹುಶಃ ಜನನಿಯ ಋಣವನ್ನು ತೀರಿಸೋದಕ್ಕೆ ಸಾಧ್ಯ ಇಲ್ಲ, ಆದರೆ ಆ ಜನನಿಯ ಹೆಸರಿನೊಳಗೆ ಇವತ್ತು ಜನನಿ ಮಂಗಲ ಕಾರ್ಯಾಲಯವನ್ನು ನಿರ್ಮಾಣ ಮಾಡಿ ತನ್ನ ಹೆತ್ತ ತಂದೆ ತಾಯಿಗಳಿಗೆ ಅತ್ಯದ್ಭುತವಾಗಿರ್ತಕ್ಕಂಥ ಗೌರವವನ್ನು ಕೊಟ್ಟಂತ ಕೀರ್ತಿ ಯಾರಿಗೆ ಸಲ್ತದಂದ್ರೆ ಅದು ನಮ್ಮ ಅಯ್ಯಣ್ಣ ಅಣ್ಣಯ್ಯ ಹಿರೇಮಠಕ್ಕೆ ಸಲ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಬಹುಶಃ ಅವರ ತಾಯಿಯನ್ನು ಎಷ್ಟು ಪ್ರೀತಿಸ್ತಾರೆ ಅನ್ನೋದಕ್ಕೆ ಈ ಎಡಭಾಗದಲ್ಲಿ ಕೂಡಿಸಿಕೊಂಡು ಇಡೀ ಸಮಾರಂಭದುದ್ದಕ್ಕೂ ಇರವ ಕುತ್ಕೊಳ್ಳವ ಅನ್ನುವಂತ ಪ್ರೀತಿಯ ಮಾತುಗಳನ್ನ ಮಗ ಹೇಳ್ತಾ ಇದ್ದಾಗ ನಮಗನಿಸ್ತಾ ಇತ್ತು, ಪ್ರತಿಯೊಬ್ಬ ತಾಯಿಗೂ ಕೂಡ ಇಂಥ ಮಕ್ಕಳು ಹುಟ್ಟಬೇಕು, ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಅಂತ ತಾಯಿ ಇರಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಿಳಿಯಪಡಿಸ್ತಾ ಒಂದೇ ಒಂದು ಮಾತು, ಯಾವ ಕಾರಣಕ್ಕೂ ಕೂಡ ಹೆತ್ತವರನ್ನ ದೂರ ಮಾಡಬೇಡಿ, ತಂದೆ ತಾಯಿಗಳನ್ನ ದೂರ ಮಾಡಬೇಡ್ರಿ. ಅವರಿದ್ರೆ ಈ ಜಗತ್ತು. ಬಹಳ ಜನ ಟಿವಿ ಒಳಗೆ ಜ್ಯೋತಿಷಿಗಳು ಹೇಳ್ತಿರ್ತಾರೆ ನಿಮಗೆ, ಶನಿ ದೋಷದ, ಆ ದೋಷದ, ಈ ದೋಷದ ಅಂತ ಹೇಳ್ತಿರ್ತಾರ. ಸ್ಪಷ್ಟವಾಗಿ ಕೇಳಿಸ್ಕೊಳ್ರಿ, ನಿಮ್ ಡೈರಿ ಒಳಗೆ ಹೋಗಿ ಬರ್ಕೊಳ್ರಿ. ಯಾರು ಹಿರಿಯರನ್ನ ಕಡೆಗಣಿಸ್ತಾರೆ, ಯಾರು ವೃದ್ಧರನ್ನ ಕಡೆಗಣಿಸ್ತಾರೆ, ಯಾರು ವಯಸ್ಸಾದವರನ್ನ ಕಡೆಗಣಿಸ್ತಾರೆ, ಅವರಿಗೆ ಕಾಡೋದು ಶನಿಗ್ರಹ. ಯಾಕಂದ್ರೆ ಶನಿಗೆ ವೃದ್ಧಾನ್ ಗಚ್ಚತಿ ಅಂತ ಕರಿತೀವಿ ನಾವು, ಮಂದಗ್ರಹ ಅಂತ ಕರಿತೀವಿ. ಯಾರು ಹಿರಿಯರನ್ನ, ವಯಸ್ಸಾದವರನ್ನ, ಎತ್ತ ತಂದೆ ತಾಯಿಗಳನ್ನ ದೂರ ಮಾಡ್ತಾರ, ಅವರಿಗೆ ಆತನ ಕಾಟ ಕಟ್ಟಿಟ್ಟ ಬುತ್ತಿ. ಅಂತ ಏನಾದ್ರೂ ಕಾಟ ಐತಿ ಅಂತ ಯಾರಾದ್ರೂ ಜ್ಯೋತಿಷಿಗಳು ಹೇಳಿದ್ರೆ ಮೊಟ್ಟ ಮೊದಲು ಬಂದು ತಂದೆ ತಾಯಿಗಳ ನಮಸ್ಕಾರ ಮಾಡ್ರಿ. ಇನ್ನು ಮುಂದೆ ನಿಮ್ಮನ್ನ ನಮ್ಮನ್ನ ಸಣ್ಣವರಿದ್ದಾಗ ನೀವೆಷ್ಟು ಚಂದ ನೋಡ್ಕೊಂಡಿರಿ, ನೀವು ವಯಸ್ಸಾದಾಗ ಅಷ್ಟೇ ಚಂದ ನಾವು ನೋಡ್ಕೊಂತೀವಿ ಅನ್ನುವಂತ ಭರವಸೆ ಕೊಟ್ಟ ಹಾಗೆ ನೋಡ್ಕೊಂಡ್ಬಿಡ್ರಿ. ಶನಿ ದೋಷ ದೂರ ಆಗ್ತದೆ, ಬರೆದಿಟ್ಕೊಂಡ್ರಿ. ಇದಕ್ಕಿಂತ ಮತ್ತೊಂದು ಪೂಜೆ ಇಲ್ಲ. ಹತ್ತು ದೇವರನ್ನ ಪೂಜಿಸುವುದಕ್ಕಿಂತ ಹೆತ್ತ ತಾಯಿಯನ್ನು ಪೂಜಿಸು ಅಂತೇಳಿ ದೊಡ್ಡವರು ಕರ್ಕೊಂಡು ಬಂದಿದ್ದಾರೆ. ಅದಕ್ಕೆ ನೀವೆಲ್ಲರೂ ಕೂಡ ಸಂಕಲ್ಪ ಮಾಡಬೇಕು. ಇಲ್ಲಿವರೆಗೂ ಏನಾಗಿತ್ತೋ ಆಗಿದ್ದಾಗೋಯ್ತು, ಇನ್ನು ಮೇಲಾದ್ರೂ ಕೂಡ ತಂದೆ ತಾಯಿಗಳನ್ನ ಪ್ರೀತಿಸ್ರಿ, ಹಿರಿಯರನ್ನ ಪ್ರೀತಿಸ್ರಿ. ಕುಟುಂಬ ಅಂದ್ರೆ ಕೇವಲ ಗಂಡ ಹೆಂಡತಿ ಕುಟುಂಬ ಆಗಬಾರ್ದು. ತಿದ್ದಿ ಬುದ್ಧಿ ಹೇಳುವಂತ ಅನುಭವದ ಮಾತುಗಳನ್ನ ನಿಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡತಕ್ಕಂಥ ಅಜ್ಜ ಅಜ್ಜಿ ಆ ಮನೆಯೊಳಗಿರ್ಬೇಕು. ಏನೇ ಬಂದ್ರು ನಾನು ಮಾಡಿದ್ದೆಲ್ಲ ನನ್ನ ಮಕ್ಕಳಿಗಪ್ಪ ಅಂತ ಹೇಳಿ ಪ್ರೀತಿಯಿಂದ ತಿದ್ದುವ, ದಂಡಿಸುವ ತಂದೆ ತಾಯಿಗಳ ಮನೆಯೊಳಗಿರ್ಬೇಕು. ಏನು ಬಂದ್ರು ಕಷ್ಟ ಬಂದ್ರ ಜೊತೆಗಿರೋಣ ಅನ್ನುವಂತ ಅಣ್ಣ ತಮ್ಮಂದಿರ ಮನೆಯೊಳಗಿರ್ಬೇಕು. ಶುಭ ಸಮಾರಂಭಗಳಲ್ಲಿ ಗಂಡನ ಮನೆಗೆ ಹೋಗಿದ್ರು ಕೂಡ ತವರು ಮನೆಗೆ ಅಣ್ಣ ತಮ್ಮಂದಿರಿಗೆ ಹರಸ್ಲಿಕ್ಕೆ ಬರ್ತಕ್ಕಂಥ, ಆರತಿ ಹಿಡಿದು ಬೆಳಗ್ತಕ್ಕಂಥ ಅಕ್ಕ ತಂಗಿಯರ ಮನೆಯೊಳಗಿರ್ಬೇಕು. ಇದೆಲ್ಲದರ ಜೊತೆಗೆ ನಲಿದಾಡುವ ಚಿನ್ನರು ಮಕ್ಕಳು ಆ ಮನೆಯೊಳಗೆ ಆಡ್ತಾ ಇರಬೇಕು. ಇದಕ್ಕ ಮನೆತನ ಅಂತ ಕರೀತಾರೆ, ಕುಟುಂಬ ಅಂತ ಕರೀತಾರೆ, ಪರಿವಾರ ಅಂತ ಕರೀತಾರೆ. ನನ್ನ ಮುಖವನ್ನ ನೀನು ನಿನ್ನ ಮುಖವನ್ನ ನೋಡುವಂತ ಸಾಫ್ಟ್ವೇರ್ ಇಂಜಿನಿಯರ್ಗಳ ಬೆಂಗಳೂರಿನ ಬದುಕು ಯಾವತ್ತೂ ಕೂಡ ಅದು ಸುಮಧುರ ದಾಂಪತ್ಯವಾಗೋದಕ್ಕೆ ಸಾಧ್ಯ ಇಲ್ಲ. ಅವಿಭಕ್ತ ಕುಟುಂಬದೊಳಗೆ ಎಲ್ಲರೂ ಕೂಡಿ ಉಣ್ಣುವ, ಎಲ್ಲರೂ ಕೂತು ಉಣ್ಣುವ, ಎಲ್ಲರೂ ಕೂತು ಮನಸ್ಸಿನ ಆಳದ ಭಾವನೆಗಳನ್ನ ಚರ್ಚಿಸುವ, ಪರಸ್ಪರ ಪ್ರೀತಿಸುವ, ನೋವನ್ನ ಮರೆಸುವ ವಾತಾವರಣ ಯಾವ ಮನೆಯೊಳಗಿರ್ತದ ಅದು ನಿಜವಾದ ನಂದನವನ ಆಗೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ಕೂಡ ಅರ್ಥೈಸಿಕೊಳ್ಬೇಕು. ಆ ರೀತಿಯಾದ ಯಾವುದಾದರೂ ತೊಂದರೆಗಳಿದ್ರೆ ಅದನ್ನ ನಾಳೆಯಿಂದಲೇ ನೀವು ತಿದ್ದಿಕೊಳ್ತಕ್ಕಂಥ ಪ್ರಯತ್ನ ಮಾಡಬೇಕು ಅನ್ನುವಂಥ ಮಾತನ್ನ ಅಪ್ಪಣೆಯನ್ನು ಕೊಡಿಸಿ ಬಹಳ ಸುಂದರವಾದ ನಗರ ಪ್ರದೇಶಗಳಲ್ಲಿ ನಿರ್ಮಾಣ ಮಾಡತಕ್ಕಂತಹ ಕಲ್ಯಾಣ ಮಂಟಪ ಇವತ್ತು ಯಡ್ರಾಮಿ ಪಟ್ಟಣದಲ್ಲಿ ಆಗಿದೆ ಅನ್ನುವಂಥದ್ದನ್ನ ನಮ್ಮ ಶಾಸಕರು ಬಹಳ ಪ್ರೀತಿಯ ಅಭಿಮಾನದ ಮಾತುಗಳಿಂದ ತಮ್ಮ ಮಾತುಗಳಲ್ಲಿ ಅದನ್ನು ತಿಳಿಯಪಡಿಸಿದ್ದಾರೆ. ನೋಡಿದವರೆಲ್ಲರಿಗೂ ಕೂಡ ಕಣ್ಣನ್ನು ಸೆಳೆಯುವಂತ ಭವ್ಯ ಭೌತಿಕ ಭವನ, ವಾಸ್ತು ವಿನ್ಯಾಸ ರಸ್ತೆಯ ಮಾರ್ಗದಿಂದಲೇ ಎಲ್ಲರಿಗೂ ಕೂಡ ಕೈಬೀಸಿ ಕರೆಯುವಂತಹ ಒಂದು ಅದ್ಭುತ ಕಟ್ಟಡ ಜನನಿ ಮಂಗಲ ಕಾರ್ಯಾಲಯ ಇವತ್ತು ನಿಮ್ಮ ಕಣ್ಣು ಮುಂದೆ ಲೋಕಾರ್ಪಣೆ ಆಗಿದೆ. ಮುಂದಿನ ನಿರ್ಮಾಣಗಳಲ್ಲಿ ಇದರ ಎಲ್ಲ ಪ್ರಯೋಜನವನ್ನ, ಲಾಭವನ್ನ ಈ ಭಾಗದ ಎಲ್ಲ ಜನರು ಕೂಡ ಪಡೆದುಕೊಳ್ಳುವಂತ ಆಗ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಇದನ್ನು ನಿರ್ಮಾಣ ಮಾಡಿದಂತ ಹೆತ್ತವರ ಹಾರೈಕೆ, ನಲ್ಮೆಯ ಆಶೀರ್ವಾದ ಬಲದಿಂದ ಈ ದೊಡ್ಡ ಕಾರ್ಯವನ್ನ ಜರುಗಿಸಿದಂತ ಅಯ್ಯಣ್ಣ ಅಣ್ಣಯ್ಯ ಹಿರೇಮಠಿಗೆ ಮತ್ತೊಮ್ಮೆ ಪೀಠದ ಆಶೀರ್ವಾದ ಸದಾಕಾಲ ಇರಲಿ ಅನ್ನುವಂಥದ್ದು. ವಿಶೇಷ ಅಂದ್ರೆ ಬಹಳ ಜನ ಇಲ್ಲಿ ಉಜ್ಜಯಿನಿ ಜಗದ್ಗುರುಗಳವರು ಬಂದಾರ ಅನ್ನುವಂಥದ್ದದ, ಆದ್ರ ಈ ಹಿರೇಮಠ ಪರಿವಾರ ಯಾವ ಪೀಠದ ಪರಿವಾರ ಅಂದ್ರೆ ಅದು ಉಜ್ಜಯಿನಿ ಪೀಠದ ಪರಿವಾರ. ಉಜ್ಜಯಿನಿ ಪೀಠಕ್ಕೆ ಸಂಬಂಧಪಟ್ಟಂತ ಮನೆತನ ಇದೆ. ನಂದಿ ಗೋತ್ರದವರು, ಮಳಿ ಬಗೆಯವರು, ಅವರ ಅಪೇಕ್ಷೆ, ಅವರ ತಂದೆ, ಅವರ ಇಡೀ ಪರಿವಾರದವರು ನಮ್ಮ ಪೀಠದ ಜಗತ್ತೊಳಗೆ ಬಂದು ಇದನ್ನು ಉದ್ಘಾಟನೆ ಮಾಡಬೇಕನ್ನುವಂತಹ ಒಂದು ಅತ್ಯಮೂಲ್ಯವಾಗಿ ಅತ್ಯದ್ಭುತವಾಗಿರತಕ್ಕಂಥ ಬಯಕೆಯನ್ನ, ವಿನಂತಿಯನ್ನ ಮಾಡಿಕೊಂಡ ಬೇರೆಗೆ ಇವತ್ತು ನ ಭೂತೋ ನ ಭವಿಷ್ಯತಿ ಅನ್ನುವಂಥ ಸಾರೋಟ ಮೆರವಣಿಗೆ, ವಿವಿಧ ವಾದ್ಯ ವೈಭವಗಳು, ಭಜನಾಕಾರರು, ವಿಶೇಷವಾಗಿ ಆ ಎಲ್ಲ ಆರತಿ ಕುಂಭ ಕಳಸಗಳನ್ನು ಹೊತ್ತಂತ ನಮ್ಮ ತಾಯಂದಿರ ಆ ಎಲ್ಲ ವಿಜೃಂಭಣೆಯಿಂದ ಆ ಸಾರೋಟ ಮೆರವಣಿಗೆ ನಡೆದುಕೊಂಡು ಬಂದು ಈ ಮಂಗಲ ಕಾರ್ಯಾಲಯದ ಉದ್ಘಾಟನೆ ಆಗಿದೆ. ಆ ಹಿರೇಮಠ ಪರಿವಾರಕ್ಕೆ ಇನ್ನು ಹೆಚ್ಚಿನ ಸುಖ ಸಂತೋಷವನ್ನ, ಭಾಗ್ಯವನ್ನ ಆ ಪರಮಾತ್ಮ ಮರುಳಿಸಿದ್ದರು ಗೋತ್ರ ಪುರುಷ ನಂದೀಶ್ವರ ದಯಪಾಲಿಸಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಆಶೀರ್ವಾದ ಮಾಡ್ತಾ ನಮ್ಮ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು, ಹಾಗೆ ನಮ್ಮ ಮಾಜಿ ಶಾಸಕರಾದ ದೊಡ್ಡಪ್ಪಗೌಡರು ಎಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಭಾಗವಹಿಸಿ ಒಳ್ಳೆಯ ಮಾತುಗಳನ್ನು ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನ ಹಾರೈಸಿ, ವಿಶೇಷವಾಗಿ ನಮ್ಮ ಕೇದಾರಲಿಂಗಯ್ಯನವರು ವೇದಿಕೆ ಒಳಗಿಲ್ಲ ಅನ್ನಿಸ್ತದ, ಅವರಿಗೆ ಇತ್ತೀಚೆಗೆ ರಾಜ್ಯೋತ್ಸವದ ಒಂದು ಪ್ರಶಸ್ತಿಯು ಕೂಡ ಸಿಕ್ಕಿರತಕ್ಕಂಥದ್ದು. ಈ ವೇದಿಕೆ ಮುಖಾಂತರ ಅವರಿಗೂ ಕೂಡ ಅಭಿನಂದನೆಗಳನ್ನ ಎಲ್ಲರೂ ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಅವರಿಗೂ ಒಳ್ಳೆಯದಾಗಲಿ. ನಮ್ಮ ಚಂದ್ರಶೇಖರ್ ಪುರಾಣಿಕರು, ದಯಾನಂದ ಸ್ವಾಮಿ, ದೇವೇಂದ್ರ ಗೌಡರು, ನಮ್ಮ ಶ್ರೀಶೈಲ ಸ್ವಾಮಿ, ಇನ್ನೂ ಅನೇಕ ಜನರ ಒಂದು ಸಹಕಾರದಿಂದ ಈ ಕಾರ್ಯಕ್ರಮ ಬಹಳ ಸರ್ವಾಂಗ ಸುಂದರವಾಗಿ ನಡ್ಕೊಂಡು ಬಂದದ. ಅವರೆಲ್ಲರಿಗೂ ಕೂಡ ಆಶೀರ್ವಾದಗಳು. ವಿಶೇಷವಾಗಿ ಸಾರೋಟ ಉತ್ಸವ ನಮ್ಮ ವಿರಕ್ತ ಮಠದಿಂದಲೇ ಪ್ರಾರಂಭ ಆಯಿತು. ನಮ್ಮ ಸ್ವಾಮೀಜಿಯವರು ಬಹಳ ಸಮನ್ವಯ ಮೂರ್ತಿಗಳಾಗಿ ಎಲ್ಲರನ್ನ ಪ್ರೀತಿಸುವ, ಎಲ್ಲರನ್ನೂ ಕೂಡ ಅತ್ಯಂತ ಆದರಿಸುವ, ಎಲ್ಲರನ್ನ ಪ್ರೇಮಿಸುವಂತ ಬಹಳ ವಿಶಾಲ ಹೃದಯದವರು ಅವರಾಗಿದ್ದಾರೆ. ಉತ್ತಮವಾದ ಪ್ರವಚನಕಾರರಿದ್ದಾರೆ, ಒಳ್ಳೆಯ ಸ್ವಭಾವ ಇದೆ, ಜೊತೆಗೆ ಬಹಳ ವಿದ್ಯಾವಂತರಿದ್ದಾರೆ. ಅವರ ಪ್ರೀತಿಯ ಒಂದು ನಲ್ನುಡಿಯನ್ನು ನೀವೆಲ್ಲರೂ ಕೂಡ ಕೇಳಿದಂಥವರಾಗಿದ್ದಾರೆ. ಆ ಮಠದಿಂದಲೇ ಮೆರವಣಿಗೆ ಪ್ರಾರಂಭವಾಗಿ ಈ ಮಂಗಲ ಕಾರ್ಯಾಲಯದವರೆಗೆ ಬಂದಿರತಕ್ಕಂಥದ್ದು. ನಮ್ಮ ಕಡಕೋಳ ಶ್ರೀಗಳವರು ಹಾಗೆ ಯಡ್ರಾಮಿ ಶ್ರೀಗಳವರು ಬಹಳ ಉತ್ತಮವಾಗಿ ಸುಂದರವಾಗಿ ಈ ವೇದಿಕೆಯಲ್ಲಿ ಮಾತುಗಳನ್ನು ಆಡಿದ್ದಾರೆ. ಉಪಸ್ಥಿತ ಎಲ್ಲ ಶ್ರೀಗಳವರು ಸಮಯದ ಅಭಾವ ಇದ್ರೂ ಕೂಡ ಶಿವಯೋಗಿ ಸ್ವರೂಪರಾಗಿ ಉಪಸ್ಥಿತರಿದ್ದು ಈ ಕಾರ್ಯಕ್ಕೆ ಶುಭವನ್ನ ಹಾರೈಸಿದಂಥವರಾಗಿದ್ದಾರೆ. ಒಟ್ಟಾರೆಯಾಗಿ ಅವರಿವರನ್ನದೇ ಎಲ್ಲ ಮಠಾಧೀಶರಿಗೂ ಕೂಡ ಪೀಠದ ಆಶೀರ್ವಾದ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ನಮ್ಮ ರಾಜಕೀಯ ಗಣ್ಯ ನಾಯಕರಿಗೆ, ಅತಿಥಿ ಗಣ್ಯಮಾನ್ಯರಿಗೆ, ಬಂದಂತ ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲವಾಗಲಿ. ನಮ್ಮ ಮಡಿವಾಳಯ್ಯ ಶಾಸ್ತ್ರಿಗಳ ಜೇರಟ್ಟಿಗೆ ಸಭಾ ಸಂಚಾಲಕತ್ವ ಬಹಳ ಸುಂದರವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಅವರಿಗೆ, ಗವಾಯಿಗಳಿಗೆ, ತಬಲಾಜಿಯವರಿಗೆ, ಒಟ್ಟಾರೆಗೆ ಸರ್ವರಿಗೂ ಕೂಡ ಸನ್ಮಂಗಲವಾಗಲಿ. ನಮ್ಮ ಪತ್ರಿಕಾ ಬಳಗ ಬಹುಶಃ ನಮ್ಮ ಅಣ್ಣಯ್ಯ ಹಿರೇಮಠರ ಚಿಂತನೆಗಳನ್ನ ಬಹಳ ಸುಂದರವಾಗಿ ಕಳೆದ ಅನೇಕ ದಿನಗಳಿಂದ ಪತ್ರಿಕೆಗಳಿಂದ ಪ್ರಕಟ ಮಾಡುತ್ತಾ ಬಹಳ ಉತ್ತಮವಾದ ಪ್ರಚಾರವನ್ನ ಈ ಕಾರ್ಯಕ್ರಮಕ್ಕೆ ಕೊಟ್ಟಂತ ಎಲ್ಲ ಪತ್ರಿಕಾ ಮಾಧ್ಯಮದ, ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದವನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಪ್ರಸಾದ್ ತಯಾರು ಮಾಡಿದವರಿಗೆ, ಲೈಟ್ ಡೆಕೋರೇಷನ್ ಅವರಿಗೆ, ಎಲ್ಲರಿಗೂ ಕೂಡ ಒಟ್ಟಾರೆಯಾಗಿ ಅವರು ಎನ್ನದೆ ಕುಂಭ ಹೊತ್ತವರಿಗೆ, ಆರತಿ ಹಿಡಿದವರಿಗೆ, ಇಲ್ಲಿ ಕೂತಂತ ಎಲ್ಲ ತಾಯಂದ್ರಿಗೂ ಕೂಡ ಸನ್ಮಂಗಲ ಉಂಟಾಗಲಿ ಅನ್ನುವಂಥ ಮಾತನ್ನ ಹರಸಿ ಹಾರೈಸಿ, ಬಹುಶಃ ವಿಶೇಷ ಅಂದ್ರೆ ಇಲ್ಲೇ ಅರಳಗುಂಡಿಗೆಯಲ್ಲಿ ಜನಿಸಿದಂತ ಶರಣಬಸವೇಶ್ವರರು ಇವತ್ತು ವಿಶ್ವವಿಖ್ಯಾತರಾದ ದಾಸೋಹ ಮೂರ್ತಿಗಳಾಗಿ ಮಹಾಮನೆಯಲ್ಲಿ ಆ ಗುಲ್ಬರ್ಗದಲ್ಲಿ ಬಹಳ ಅತ್ಯದ್ಭುತವಾಗಿರ್ತಕ್ಕಂಥ ಶೈಕ್ಷಣಿಕವಾದ ಆಧ್ಯಾತ್ಮಿಕವಾದ ಒಂದು ದಾಸೋಹದ ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದಿರತಕ್ಕಂಥವ್ರು. ಅಂತ ಶರಣ ಬಸವೇಶ್ವರರಿಗೆ ಯಾರ ಆಶೀರ್ವಾದ ಆಯ್ತು ಅಂದ್ರೆ ಉಜ್ಜಯಿನಿ ಪೀಠದ ಆಶೀರ್ವಾದದಿಂದ ಕಲಕೇರಿಯ ಮರುಳಾರಾಧ್ಯರೇ ಅವರ ಬಲಭಾಗದಲ್ಲಿತ್ತು. ಸಾಮಾನ್ಯವಾಗಿ ಎರಡು ಜೋಡು ಮೂರ್ತಿಗಳನ್ನು ನೀವು ನೋಡ್ತಿರ್ತೀರಿ. ಆ ಜೋಡು ಮೂರ್ತಿಗಳಲ್ಲಿ ಎಡಭಾಗದಲ್ಲಿರ್ತಕ್ಕಂಥವ್ರು ಶರಣಬಸವೇಶ್ವರರು, ಬಲಭಾಗದಲ್ಲಿರ್ತಕ್ಕಂಥವ್ರು ಉಜ್ಜಯಿನಿ ಪೀಠದ ಶಾಖಾ ಮಠದ ಕಲಕೇರಿಯ ಮರುಳಾರಾಧ್ಯರು ಅನ್ನುವಂಥದ್ದನ್ನು ನೀವೆಲ್ಲ ನೆನಪಿನಲ್ಲಿಟ್ಕೋಬೇಕು. ಅಂದ್ರೆ ಗುರುವನ್ನ ಬಲಭಾಗದಲ್ಲಿಟ್ಟುಕೊಂಡು ವಿಶ್ವಖ್ಯಾತಿ ಆಗತಕ್ಕಂಥ ಎತ್ತರಕ್ಕೆ ಬೆಳೆದಂಥವರು ಶರಣಬಸವೇಶ್ವರರು ಅನ್ನುವಂಥದ್ದು. ಅವರ ಜನ್ಮಸ್ಥಳ ಇದೇ ಅರಳಗುಂಡಗಿ. ಹಾಗಾಗಿ ಈ ಯಡ್ರಾಮಿ ಪಟ್ಟಣದ ಸುತ್ತಮುತ್ತಲೆಲ್ಲವೂ ಕೂಡ ಮಠಗಳ ಪರಿಸರವನ್ನೇ ಹೊಂದಿರತಕ್ಕಂತಹ ನಮ್ಮ ಆಲೂರಿದೆ, ನಮ್ಮ ಮಳ್ಳಿಯವರಿದ್ದಾರೆ, ಇನ್ನು ಅನೇಕ ಮಠಗಳಲ್ಲಿ ಆಲ್ವೇಲದವರು ಬಂದಿದ್ದಾರೆ, ಗುಂಡಕ್ನಾಳದವರು ಬಂದಿದ್ದಾರೆ, ಇನ್ನು ಅನೇಕ ಮಠಾಧೀಶರು ಕೂಡ ನಮ್ಮ ಯಂಕಂಚಿ ಸ್ವಾಮೀಜಿಯವರು ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಕಡಕೋಳ ಶ್ರೀಗಳವರಿಗಂತೂ ಈ ಯಡ್ರಾಮಿ ಪಟ್ಟಣ ಅಂತ ಅತ್ಯಂತ ಪ್ರೀತಿಯ ಒಂದು ಭಾಗ. ನಮ್ಮ ಶಾಸಕರು ಹೇಳಿದ ಹಾಗೆ ಏನು ಎರಡ್ನೂರ ಐವತ್ತು ವರ್ಷಗಳ ಹಿಂದೆನೆ ಕಡಕೋಳದ ಮಡಿವಾಳಪ್ಪ ಮುಂದೊಂದು ದಿನ ಯಡ್ರಾಮಿ ಪಟ್ಟಣ ಆಗ್ತದ ಅನ್ನುವಂಥದ್ದನ್ನ ನುಡಿದಿರ್ತಕ್ಕಂಥ ಭವಿಷ್ಯ ಇವತ್ತು ನಿಜವಾಗಿದೆ ಅನ್ನತಕ್ಕಂಥದ್ದನ್ನ ನಾವೇನ್ ನೋಡಿದ್ರು ಅದು ಸತ್ಯವಾಗಿರ್ತಕ್ಕಂಥ ಮಾತು ಅನ್ನುವಂಥದ್ದು. ಹಾಗಾಗಿ ನಮ್ಮೆಲ್ಲ ಮಠಾಧೀಶರ ಪ್ರೀತಿ ಹಿರೇಮಠ ಪರಿವಾರದ ಮೇಲೆ, ಈ ಪಟ್ಟಣದ ಮೇಲೆ, ಈ ತಾಲೂಕಿನ ಮೇಲೆ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನು ಕೂಡ ಹರಸಿ ಹಾರೈಸಿ, ಸೇರಿದಂತೆ ನಿಮ್ಮೆಲ್ಲರ ಬದುಕಿನೊಳಗೆ ಆ ಭಗವಂತ ಸುಖ ಸಂಪತ್ತು ಆಯುಷ್ಯ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅನ್ನುವಂಥ ಮಾತನ್ನ ಹಾರೈಸಿ, ನಾಳೆಯ ದಿನದ ಎಲ್ಲ ಕಾರ್ಯಕ್ರಮಗಳು ಕೂಡ ಸರ್ವಾಂಗ ಸುಂದರವಾಗಿ ಯಶಸ್ವಿ ಆಗಲಿ ಅನ್ನುವಂಥ ಮಾತನ್ನು ಕೂಡ ಆಶೀರ್ವದಿಸಿ ನಮ್ಮ ಶುಭಾಶೀರ್ವಚನ ಸಂದೇಶವನ್ನ ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಿವಂ ಭೂಯಾತ್.